ಮೊದಲ ಪ್ರಶ್ನೆ ಈ ರೀತಿ ಇದೆ ಸಮಂತ ಹಾರ್ವೆ ಇವರ ಯಾವ ಉಪನ್ಯಾಸಕ್ಕೆ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಬೂಕರ್ ಫ್ರೈಸ್ ದೊರೆತಿದೆ ನೋಡಿ ಉಪನ್ಯಾಸ ಮೀನ್ಸ್ ಇಲ್ಲಿ ಯಾವ ನಾವೆಲ್ ಅಂತೇಳಿ ಯಾವ ಒಂದು ಇಂಗ್ಲಿಷ್ ಫಿಕ್ಷನ್ ಇಂಗ್ಲಿಷ್ ಕಾದಂಬರಿ ಅಂತೇಳಿ ಇಂಗ್ಲಿಷ್ ಫಿಕ್ಷನ್ ಯಾಕೆ ನಾನು ಇದನ್ನ ಹೇಳಿದೆ ಅಂದ್ರೆ ಈ ಬುಕರ್ ಪ್ರೈಸ್ ಇದೆಯಲ್ಲ ಈ ಬುಕರ್ ಪ್ರೈಸ್ ಅನ್ನ ಇಂಗ್ಲಿಷ್ ಫಿಕ್ಷನ್ಸ್ ಗೆ ಕೊಡ್ತಾರೆ ನೈನ್ಟೀನ್ ಸಿಕ್ಸ್ಟಿ ನೈನ್ ಇಂದ ಸಾವಿರದ ಒಂಬೈನೂರ ಅರವತ್ತೊಂಬತ್ತರಿಂದ ಈ ಒಂದು ಬೂಕರ್ ಅವಾರ್ಡ್ ಅನ್ನ ಕೊಡಕ್ಕೆ ಪ್ರಾರಂಭ ಮಾಡಿದ್ರು ಸೊ ಸಮಂತ ಹಾರೋ ಅವರ ಯಾವ ನಾವೆಲ್ಗೆ ಬುಕರ್ ಪ್ರೈಸ್ ಟೂ ತೌಸಂಡ್ ಟ್ವೆಂಟಿ ಸರಿಯಾದ ಉತ್ತರ ಸಿ ಆರ್ಬಿಟಲ್ ಆಪ್ಷನ್ ಸಿ ರೈಟ್ ಆನ್ಸರ್ ಆರ್ಬಿಟಲ್ ಇಸ್ ದ ರೈಟ್ ಆನ್ಸರ್ ನೆಕ್ಸ್ಟ್ ಕ್ವಶನ್ ಇಮಿನಿಕಾ ದೇಶದ ಅತ್ಯುನ್ನತ ಪುರಸ್ಕಾರವಾದಂತಹ ಹೈಯೆಸ್ಟ್ ಸಿವಿಲಿಯನ್ ಆನರ್ ಆಗಿರುವಂತಹ ಡೊಮಿನಿಕಾ ಅವಾರ್ಡ್ ಆಫ್ ಆನರ್ ಇದು ಈ ಕೆಳಗಿನ ಯಾವ ನಾಯಕರಿಗೆ ಯಾರಿಗೆ ದೊರಕಿತು ಸರಿಯಾದ ಉತ್ತರ ನರೇಂದ್ರ ಮೋದಿ ಆಪ್ಷನ್ ಬಿ ಇಸ್ ದ ರೈಟ್ ಆನ್ಸರ್ ಡೊಮಿನಿಕಾ ಅವಾರ್ಡ್ ಆಫ್ ಆನರ್ ಇದೆಯಲ್ಲ ಇದು ಡೊಮಿನಿಕಾ ದೇಶದ ಹೈಯಸ್ಟ್ ಸಿವಿಲಿಯನ್ ಆನರ್ ಆಗಿದ್ದು ನರೇಂದ್ರ ಮೋದಿ ಅವರಿಗೆ ಈ ಒಂದು ಅವಾರ್ಡ್ ಸಿಕ್ತು ಈ ಅವಾರ್ಡ್ ಯಾಕೆ ಇವರಿಗೆ ಕೊಡಲಾಯಿತು ಅಂತ ಕೇಳಿದ್ರೆ ಕೋವಿಡ್ ನೈನ್ಟೀನ್ ಸಂದರ್ಭದಲ್ಲಿ ಭಾರತವನ್ನ ರಕ್ಷಿಸಿ ಅಂದ್ರೆ ಭಾರತವನ್ನು ಒಂದು ಸ್ಟ್ರೆಂಥನ್ ಕಂಟ್ರಿಯನ್ನಾಗಿ ಮಾಡುವಂತಹ ಸ್ಟ್ರೆಂಥನ್ ಕಂಟ್ರಿಯನ್ನಾಗಿ ಮಾಡುವ ಮಾಡಲು ನರೇಂದ್ರ ಮೋದಿಯವರ ಕೊಡುಗೆಗಳನ್ನ ಗಮನಿಸಿಕೊಂಡು ಶಕ್ತಿಯುತ ದೇಶವನ್ನಾಗಿ ಮಾಡುವಲ್ಲಿ ಕೋವಿಡ್ ನೈನ್ಟೀನ್ ಬಂದಾಗಿಯೂ ಕೂಡ ಭಾರತವನ್ನು ಒಂದು ಶಕ್ತಿಯುತ ಕಂಟ್ರಿಯನ್ನಾಗಿ ಮಾಡುವಲ್ಲಿ ನರೇಂದ್ರ ಮೋದಿ ಅವರ ಕೊಡುಗೆಯನ್ನ ಗಮನಿಸಿ ಡೊಮಿನಿಕ ದೇಶದ ಹೈಯೆಸ್ಟ್ ಸಿವಿಲಿಯನ್ ಆನರ್ ಡೊಮಿನಿಕ ಅವಾರ್ಡ್ ಆಫ್ ಆನರ್ ಅವಾರ್ಡ್ ಅನ್ನ ಕೊಡಲಾಯಿತು ಯಾರಿಗೆ ಕೇಳಿದ್ರೆ ನರೇಂದ್ರ ಮೋದಿ ಅವರಿಗೆ ಆಪ್ಷನ್ ಬಿ ಇಸ್ ದ ರೈಟ್ ಆನ್ಸರ್ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಮಿಸ್ ಯೂನಿವರ್ಸ್ ವಿಜೇತೆ ಯಾವ ದೇಶದವರು ಸರಿಯಾದ ಉತ್ತರ ಇವರು ಡೆನ್ಮಾರ್ಕ್ ದೇಶದವರು ಆಪ್ಷನ್ ಈಸ್ ದ ರೈಟ್ ಆನ್ಸರ್ ನೋಡಿ ಇವರು ಯಾರು ಕೇಳಿದ್ರೆ ವಿಕ್ಟೋರಿಯಾ ಝೇರ್ ತೇಲ್ವಿಂಗ್ ಅಂತೇಳಿ ವಿಕ್ಟೋರಿಯಾ ತೇಲ್ವಿಂಗ್ ಅಂತೇಳಿ ಇವ್ರ ಹೆಸರು ಎರಡ್ ಸಾವಿರದ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಮಿಸ್ ಯೂನಿವರ್ಸ್ ಇವರು ವಿಕ್ಟೋರಿಯಾ ಝೇರ್ ತೇಲ್ವಿಂಗ್ ಇವರು ಡೆನ್ಮಾರ್ಕ್ ದೇಶದವರು ಡೆನ್ಮಾರ್ಕ್ ದೇಶದವರು ಇತ್ತೀಚೆಗೆ ಗ್ರ್ಯಾಂಡ್ ಕಮಾಂಡರ್ ಆಫ್ ಆರ್ಡರ್ ಆಫ್ ರೈಝರ್ ನೈಜರ್ ಗ್ರ್ಯಾಂಡ್ ಕಮಾಂಡರ್ ಆಫ್ ಆರ್ಡರ್ ಆಫ್ ನೈಸ್ ನೈಜರ್ ಎನ್ನುವಂತಹ ಅವಾರ್ಡ್ ಪಡೆದವರು ಯಾರು ಸರಿಯಾದ ಉತ್ತರ ನರೇಂದ್ರ ಮೋದಿ ಆಪ್ಷನ್ ಆನ್ಸರ್ ನೋಡಿ ಈ ಒಂದು ಅವಾರ್ಡ್ ಅನ್ನ ಕೊಟ್ಟಿದ್ದು ಬೋಲಾ ಅಹಮದ್ ಬೋಲಾ ಅಹಮದ್ ಅವರು ಈ ಒಂದು ಅವಾರ್ಡ್ ಅನ್ನ ವಿತರಣೆ ಮಾಡಿದ್ರು ಈ ಒಂದು ಅವಾರ್ಡ್ ಅನ್ನ ನೀಡಿದ್ರು ಬೋಲಾ ಅಹಮದ್ ಅವರು ಈ ಒಂದು ಅವಾರ್ಡ್ ಪಡೆಯುವ ಪಡೆದಿರುವಂತಹ ಎರಡನೆಯ ವಿದೇಶಿ ಪ್ರಜೆ ನರೇಂದ್ರ ಮೋದಿ ಅವರು ವಿದೇಶಿ ಪ್ರಜೆ ಕ್ಯಾಶುವಲ್ ಆಗಿ ಇದನ್ನ ಆ ದೇಶದ ನಾಗರಿಕರಿಗೆ ನೀಡಲಾಗುತ್ತೆ ಸಾವಿರದ ಒಂಬೈನೂರ ಅರವತ್ತೊಂಬತ್ತರಲ್ಲಿ ರಾಣಿ ಎಲಿಜಬೆತ್ಗೆ ಈ ಒಂದು ಅವಾರ್ಡ್ ಅನ್ನ ನೀಡಲಾಗಿತ್ತು ರಾಣಿ ಎಲಿಜಬೆತ್ ಆನಂತರ ನರೇಂದ್ರ ಮೋದಿ ಅವರಿಗೆ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ನೀಡಲಾಯಿತು ಹಾಗಾಗಿ ಒನ್ ಆಫ್ ದ ಇಂಪಾರ್ಟೆಂಟ್ ಕ್ವಶನ್ ಅನ್ಸುತ್ತೆ ಇದು ಗ್ರ್ಯಾಂಡ್ ಕಮಾಂಡರ್ ಆಫ್ ಆರ್ಡರ್ ಆಫ್ ನೈಝರ್ ಎನ್ನುವಂತಹ ಅವಾರ್ಡ್ ನರೇಂದ್ರ ಮೋದಿ ಅವರಿಗೆ ಸಿಕ್ತು ನರೇಂದ್ರ ಮೋದಿ ಅವರಿಗೆ ಜೂನಿಯರ್ ಗ್ಲೋಬಲ್ ಪೀಸ್ ಅವಾರ್ಡ್ ಯಾವ ಸ್ಥಳದಲ್ಲಿ ನೀಡಲಾಯಿತು ಸರಿಯಾದ ಉತ್ತರ ಇದನ್ನು ವಾಷಿಂಗ್ಟನ್ ಡಿ ಸಿ ವಾಷಿಂಗ್ಟನ್ ನೀಡಲಾಯಿತು ಆಪ್ಷನ್ ಬಿ ಇಸ್ ದ ರೈಟ್ ಆನ್ಸರ್ ಯಾವ ಕಾರಣಕ್ಕೆ ಈ ಅವಾರ್ಡ್ ಅನ್ನು ನೀಡಲಾಯಿತು ಅಂದರೆ ಭಾರತದಲ್ಲಿ ಮೈನಾರಿಟಿ ವೆಲ್ಫೇರ್ಗಾಗಿ ಮೈನಾರಿಟಿ ವೆಲ್ಫೇರ್ ಅಲ್ಪಸಂಖ್ಯಾತರ ಕಲ್ಯಾಣದಲ್ಲಿ ನರೇಂದ್ರ ಮೋದಿ ಅವರ ಕೊಡುಗೆಯನ್ನು ಗಮನಿಸಿ ಈ ಒಂದು ಅವಾರ್ಡ್ ಅನ್ನ ನೀಡಲಾಯಿತು ಆಪ್ಷನ್ ಎಲ್ಲಿ ನೀಡಲಾಯಿತು ಕೇಳಿದ್ರೆ ಆಪ್ಷನ್ ಬಿ ವಾಷಿಂಗ್ಟನ್ ಡಿ ಅಲ್ಲಿ ನೀಡಲಾಯಿತು ಉಪಮನ್ಯು ಚಟರ್ಜಿ ಇದಾರಲ್ಲ ಇವರ ಲೂರೆನ್ಸ್ ಪರ್ಚಸ್ ಫಾರ್ ದ ಮೀನಿಂಗ್ ಪುಸ್ತಕಕ್ಕೆ ಯಾವ ಪ್ರಶಸ್ತಿ ದೊರಕಿತು ಸರಿಯಾದ ಉತ್ತರ ಜೆ ಸಿ ಬಿ ಫ್ರೈಸ್ ಆಪ್ಷನ್ ಈಸ್ ದ ರೈಟ್ ಆನ್ಸರ್ ಜೆ ಸಿ ಬಿ ಫ್ರೈಸ್ ಸಿಕ್ತು ಇದಕ್ಕೆ ಆಕ್ಚುಲಿ ಇದಕ್ಕೆ ಇದರ ನಿರ್ದೇಶಕ ಸಾರಿ ಇದು ಜೆಸಿಬಿ ಪ್ರೈಸ್ ಸಿಕ್ತು ಯಾವುದಕ್ಕೆ ಉಪಮನ್ಯು ಚಟರ್ಜಿ ಅವರ ಲೂರೆನ್ಸ್ ಮೀನಿಂಗ್ ಎನ್ನುವಂತಹ ಬುಕ್ ಇದು ಈ ಕೆಳಗಿನ ಯಾವ ಸಿನಿಮಾವು ಗೋಲ್ಡನ್ ಪಿಕಾಕ್ ಅವಾರ್ಡ್ ಫಾರ್ ಬೆಸ್ಟ್ ಫಿಲಂ ಅವಾರ್ಡ್ ಪ್ರಶಸ್ತಿಯನ್ನು ಪಡೆದುಕೊಳ್ತು ಸರಿ ಉತ್ತರ ಟಾಕ್ಸಿಕ್ ಎನ್ನುವಂತಹ ಮೂವಿ ಟಾಕ್ಸಿಕ್ ಹಾಗಾದ್ರೆ ಈ ಒಂದು ಗೋಲ್ಡನ್ ಪಿಕಾಕ್ ಅವಾರ್ಡ್ ಪಡೆದಿರುವಂತಹ ಬೆಸ್ಟ್ ಆಕ್ಟರ್ ಯಾರು ಅಂತ ಕೇಳಿದ್ರೆ ಕ್ಲೆಮೆಂಟ್ ಫಾವಿಯಾ ಕ್ಲೆಮೆಂಟ್ ಬೆಸ್ಟ್ ಆಕ್ಟರ್ ಅವಾರ್ಡ್ ಕ್ಲೆಮೆಂಟ್ ಫ್ಯಾವಿಯಾ ಅವರಿಗೆ ಸಿಕ್ತು ಬೆಸ್ಟ್ ಆಕ್ಟ್ರೆಸ್ ಅವಾರ್ಡ್ ಬೆಸ್ಟಾ ಮೆಟಾಲಿಟೆ ಬೆಸ್ಟ ಮೆಟಾಲಿಟೆ ಅವರಿಗೆ ಬೆಸ್ಟ್ ಆಕ್ಟ್ರೆಸ್ ಅವಾರ್ಡ್ ಸಿಕ್ತು ಅದರ ಜೊತೆಗೆ ಇವರ ಜೊತೆಗೆ ಇನ್ನೊಬ್ಬರು ಯಾರು ಕೇಳಿದ್ರೆ ಲೆವಾ ರುಪಿಕ್ವಿಟೆ రూపిక్ పేటెవరికి కూడా ఈ గోల్డ్ అన్ పికాక్ బెస్ట్ ఆక్టెస్ ప్రతిష్ఠాత మిస్ గ్రాండ్ ఇంటర్న్యాషనల్వార్డ్ విజేతరు ఆప్షన్ డి రాచల్ గుప్తా ఆప్షన్ డి ఇస్ ద రైట్ ఆన్సర్ ఈ కళగిన య నగరకి మోస్ట్ సస్టైనబల్ ట్రాన్స్పోర్ట్ సమ్ార్డ్ సిక్తు ಮೋಸ್ಟ್ ಸಸ್ಟೈನಬಲ್ ಟ್ರಾನ್ಸ್ಪೋರ್ಟ್ ಸಿಸ್ಟಮ್ ಅವಾರ್ಡ್ ಸರಿಯಾದ ಉತ್ತರ ಕೊಚ್ಚಿ ಆಪ್ಷನ್ ಇನ್ಸ್ ದ ರೈಟ್ ಆನ್ಸರ್ ಆಕ್ಚುಲಿ ಇದು ಅರ್ಬನ್ ಮೊಬಿಲಿಟಿ ಇಂಡಿಯಾ ಎನ್ನುವಂತಹ ಪ್ರಶಸ್ತಿ ಆಗಿದೆ ಇದನ್ನ ಗಾಂಧಿನಗರ ಗುಜರಾತ್ ಅಲ್ಲಿ ಈ ಒಂದು ಅವಾರ್ಡ್ ಫಂಕ್ಷನ್ ಅನ್ನ ಮಾಡಲಾಯಿತು ಸನ್ ಫ್ಲವರ್ ಸನ್ ಫ್ಲವರ್ಸ್ ಫರ್ ದ ಫಸ್ಟ್ ಒನ್ಸ್ ಟು ನೋ ಎಂಬ ಕನ್ನಡ ಶಾರ್ಟ್ ಫಿಲ್ಮ್ ಸನ್ಫ್ಲವರ್ಸ್ ದ ಫಸ್ಟ್ ಒನ್ಸ್ ಟು ನೋ ಎನ್ನುವಂತಹ ಕನ್ನಡ ಶಾರ್ಟ್ ಫಿಲ್ಮ್ಗೆ ಈ ಕೆಳಗಿನ ಯಾವುದಕ್ಕೆ ನಾಮಾಂಕಿತವಾಯಿತು ಸರಿಯಾದ ಉತ್ತರ ಆಸ್ಕರ್ ಅವಾರ್ಡ್ ಟೂ ತೌಸಂಡ್ ಟ್ವೆಂಟಿ ಫೈವ್ ಇದು ನಾಮಾಂಕಿತಗೊಂಡಿದ್ದು ಆಸ್ಕರ್ ಟೂ ತೌಸಂಡ್ ಟ್ವೆಂಟಿ ಡೈರೆಕ್ಟರ್ ಯಾರು ಕೇಳಿದ್ರೆ ಚಿದಾನಂದ ಎಸ್ ನಾಯಕ್ ಚಿದಾನಂದ ಎಸ್ ನಾಯಕ್ ಡೈರೆಕ್ಟರ್ ಆಗಿದ್ದಾರೆ ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಸಣ್ಣ ಉಮೆನ್ಸ್ ಬಾಲಂದಿ ಅವಾರ್ಡ್ ವಿಜೇತರು ಯಾರು ಸರಿಯಾದ ಉತ್ತರ ఎలోనా బొనమటి బొనమటి బాలండిట ఇక దాదా సాహేబ్ పాల్కే ప్రశస్తి దొరక్తూ సరి ఆప్షన్ డి మిథున్ చక్రవర్తి మిథున్ చక్రవర్తి ఆప్షన్ డి ఇస్ ద రైట్ ఆన్సర్ ఈ కేర ఇప్పన సార్ రసాయన శాస్త్ర నోబెల్వార్డ్ సిక్తు రసాయన శాస్త్ర నోబెల్ మేల్న ఎల్ కూడా మేల్న ఎల్ ಡೆವಿಡ್ ಬಾಕರ್ ಡೆಮಿಸ್ ಹೊಸ್ಬಿಸ್ ಜಾನ್ ಜಂಪರ್ ಈ ಮೂರು ಜನರಿಗೂ ಕೂಡ ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಸಾಲಿನ ರಸಾಯನ ಶಾಸ್ತ್ರಕ್ಕೆ ನೊಬೆಲ್ ಅವಾರ್ಡ್ ಸಿಕ್ತು ಎಲ್ಲರೂ ಕೂಡ ಹೌದು ಸೊ ಆಪ್ಷನ್ ಡಿ ಇಸ್ ದ ರೈಟ್ ಆನ್ಸರ್ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಶಾಸ್ತ್ರ ರಾಮಾನುಜನ್ ಅವಾರ್ಡ್ ವಿಜೇತರು ಯಾರು ಶಾಸ್ತ್ರ ರಾಮಾನುಜನ್ ಅವಾರ್ಡ್ ವಿಜೇತರು ಅಲೆಕ್ಸಾಂಡರ್ ಡನ್ ಆಪ್ಷನ್ ಡಿ ಇಸ್ ದ ರೈಟ್ ಆನ್ಸರ್ ಅಲೆಕ್ಸಾಂಡರ್ ಡನ್ ಎರಡ್ ಸಾವಿರದ ಇಪ್ಪತ್ನಾಲ್ಕರ ನೊಬೆಲ್ ಪ್ರಶಸ್ತಿ ಫಾರ್ ಲಿಟ್ರೇಚರ್ ಪಡೆದಿರುವಂತಹ ಹಾಂಗ್ಕಾಂಗ್ ಯಾವ ದೇಶದವರು ಸರಿಯಾದ ಉತ್ತರ ದಕ್ಷಿಣ ಕೊರಿಯಾ ಆಪ್ಷನ್ಸ್ ಇಸ್ ದ ರೈಟ್ ಆನ್ಸರ್ ದಕ್ಷಿಣ ಕೊರಿಯಾದ ಹಾಂಗ್ಕಾಂಗ್ ಇವರ ಫಾರ್ ಇಸ್ ಡೀಪ್ಲಿ ಪೊಯೆಟಿಕ್ ಪ್ರೋಝ್ ಡೀಪ್ಲಿ ಪೊಯೆಟಿಕ್ ಮತ್ತು ಪ್ರೋಸ್ಗೆ ಈ ಒಂದು ಅವಾರ್ಡ್ ಆಯಿತು ಇತ್ತೀಚೆಗೆ ಕಿಶೋರ್ ಕುಮಾರ್ ಸಮ್ಮಾನ್ ಪ್ರಶಸ್ತಿ ಪಡೆದ ರಾಜ್ಕುಮಾರ್ ಇರಾನಿ ಇವರು ಯಾವ ರಾಜ್ಯದಿಂದ ಈ ಅವಾರ್ಡ್ ಅನ್ನು ಪಡ್ಕೊಂಡ್ರು ನೋಡಿ ಕಿಶೋರ್ ಕುಮಾರ್ ಸಮ್ಮಾನ್ ಟೂ ತೌಸಂಡ್ ಟ್ವೆಂಟಿ ಅವಾರ್ಡ್ ವಿನ್ನರ್ ಯಾರು ಕೇಳಿದ್ರೆ ರಾಜ್ಕುಮಾರ್ ಇರಾನಿ ರಾಜ್ ಕುಮಾರ್ ಇರಾನಿ ಅಂತ ಹೆಸರು ಹೇಳಿದ ತಕ್ಷಣ ನಿಮ್ಗೆ ಗೊತ್ತಾಗಬೇಕು ಇವರು ಈ ಅಮೀರ್ ಖಾನ್ ಅವರ ಪ್ರಸಿದ್ಧವಾದ ಚಲನಚಿತ್ರದ ನಿರ್ಮಾ ನಿರ್ದೇಶಕರು ಕೂಡ ಹೌದು ಸೊ ಇವರು ಮಧ್ಯಪ್ರದೇಶ ಗೌರ್ಮೆಂಟ್ ಇಂದ ಈ ಒಂದು ಪ್ರಶಸ್ತಿಯನ್ನು ಪಡ್ಕೊಂಡ್ರು ಇಪ್ಪತ್ನಾಲ್ಕರ ವೈದ್ಯಕೀಯ ನೊಬೆಲ್ ಪ್ರಶಸ್ತಿ ವಿಜೇತರು ಯಾರು ಸರಿಯಾದ ಉತ್ತರ ಎ ಮತ್ತು ಬಿ ಇಬ್ಬರು ವಿಕ್ಟರ್ ಆಂಬ್ರೋಸ್ ಮತ್ತು ಗೆರಿ ರುವಾಕನ್ ಈ ಕೆಳಗಿನ ಯಾರಿಗೆ ಎರಡ್ ಸಾವಿರದ ಇಪ್ಪತ್ನಾಲ್ಕರ ನೊಬೆಲ್ ಫಾರ್ ಪೀಸ್ ನೊಬೆಲ್ ಶಾಂತಿ ಪ್ರಶಸ್ತಿ ದೊರಕಿತು ಸರಿಯಾದ ಉತ್ತರ ನಿಯಾನ್ ಹಿಡಂಕೋ ಆರ್ಗನೈಜೇಷನ್ ನಿಯಾನ್ ಹಿಡಾಂಕೋ ಆರ್ಗನೈಸೇಷನ್ಗೆ ಈ ಒಂದು ಅವಾರ್ಡ್ ಆಗುತ್ತೆ ನಿಯಾನ್ ಹಿಡಾಂಕೋ ಆರ್ಗನೈಜೇಷನ್ ಆಪ್ಷನ್ ಈಸ್ ದ ರೈಟ್ ಆನ್ಸರ್ ರಾಷ್ಟ್ರೀಯ ಜಲ ಪುರಸ್ಕಾರ ಯಾವ ರಾಜ್ಯಕ್ಕೆ ದೊರಕಿತು ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಸಣ್ಣ ರಾಷ್ಟ್ರೀಯ ಜಲ ಪುರಸ್ಕಾರ ದೊರಕಿದ್ದು ಒಡಿಶಾ ರಾಜ್ಯಕ್ಕೆ ಆಪ್ಷನ್ ಈಸ್ ದ ರೈಟ್ ಆನ್ಸರ್ ಒಡಿಶಾ ರಾಜ್ಯಕ್ಕೆ ಎರಡನೇ ಸ್ಥಾನ ಪಡ್ಕೊಂಡಿದ್ದು ಇದರಲ್ಲಿ ಸೆಕೆಂಡ್ ಪ್ಲೇಸ್ ಉತ್ತರ ಪ್ರದೇಶ ಉತ್ತರ ಪ್ರದೇಶ ಚಂದ್ರಏನ್ ತ್ರಿಗಾಗಿ ಐಎಎಫ್ ವರ್ಡ್ ಸ್ಪೇಸ್ ಅವಾರ್ಡ್ ಪ್ರಶಸ್ತಿ ಪಡೆದವರು ಯಾರು ಸರಿಯಾದ ಉತ್ತರ ಎಸ್ ಸೋಮನಾಥ್ ಎಸ್ ಸೋಮನಾಥ್ ಅವರು ಪ್ರಸ್ತುತ ಇಸ್ರೋದ ಅಧ್ಯಕ್ಷರು ಇಸ್ರೋದ ಅಧ್ಯಕ್ಷರು ಎರಡ್ ಸಾವಿರದ ಇಪ್ಪತ್ನಾಲ್ಕರ ಬೆಸ್ಟ್ ಹೆರಿಟೇಜ್ ಟೂರಿಸಂ ವಿಲೇಜ್ ಅವಾರ್ಡ್ ಪಡೆದಂತಹ ಗ್ರಾಮ ಯಾವುದು ಸರಿಯಾದ ಉತ್ತರ ಮಣಿಪುರದ ಎಂಡ್ರೋ ಎನ್ನುವಂತಹ ಗ್ರಾಮ ಮಣಿಪುರ ರಾಜ್ಯದ ಎಂಡ್ರೋ ಎನ್ನುವಂತಹ ಗ್ರಾಮಕ್ಕೆ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಬೆಸ್ಟ್ ಹೆರಿಟೇಜ್ ಟೂರಿಸಂ ವಿಲೇಜ್ ಅವಾರ್ಡ್ ಸಿಕ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಸಾಲಿನ ಸಿಂಗಾಪುರ ಲಿಟರೇಚರ್ ಅವಾರ್ಡ್ ಪಡೆದವರು ಯಾರು ಸರಿಯಾದ ಉತ್ತರ ಪ್ರಶಾಂತಿ ರಾಮ್ ಆಪ್ಷನ್ ಎ ಇಸ್ ದ ರೈಟ್ ಆನ್ಸರ್ प्रशांति राम आपशन आंसर शॉर्ट स्टोरी नईन अर्ड सारी नई शॉर्ट स्टोरी शार्ट स्टोरी, स्टोरी, स्टोरी सिंगापुरिट्रेचर आरोप మిస్ ఇండియా వర్ల్ వైడ్ ప్రశస్తి మిస్ ఇండియా వర్ల్డ్ వైడ్ ప్రశస్తి విజేతరు సరియర ధృవీ పటేల్ ఆప్షన్ ఏ రైట్ ఆన్సర్ ధృవీ పటేల్ సేఎఎఫ్ ఎఫ్ బెస్ట్ ఫిల్మ్ార్డ్ ప్రశస్తి విజేత సినిమా సరియద ఉత్తర అనిమన్ సో ఎర్ర సౌర ఐఏఎఫ్ ಅವಾರ್ಡ್ಗಳಲ್ಲಿ ಉತ್ತಮ ನಟ ಪ್ರಶಸ್ತಿ ಪಡೆದವರು ಯಾರು ಕೇಳಿದ್ರೆ ಶಾರುಖ್ ಖಾನ್ ಶಾರುಖ್ ಖಾನ್ಗೆ ಉತ್ತಮ ನಟ ಪ್ರಶಸ್ತಿ ಸಿಕ್ತು ಉತ್ತಮ ನಟಿ ಪ್ರಶಸ್ತಿ ಯಾರಿಗೆ ಕೇಳಿದ್ರೆ ರಾಣಿ ಮುಖರ್ಜಿ ಹಾಗೇನೆ ಬೆಸ್ಟ್ ಡೈರೆಕ್ಟರ್ ಉತ್ತಮ ನಿರ್ದೇಶಕ ಅಥವಾ ಡೈರೆಕ್ಟರ್ ಅವಾರ್ಡ್ ಯಾರಿಗೆ ಸಿಕ್ತು ಕೇಳಿದ್ರೆ ವಿಧು ವಿನೋದ್ ಚೋಪ್ರಾ ವಿದು ವಿನೋದ್ ಚೋಪ್ರಾ ಸೊ ವಿದು ವಿನೋದ್ ಚೋಪ್ರಾಗೆ ಯಾವ ಮೂವಿಗೆ ಈ ಅವಾರ್ಡ್ ಸಿಕ್ತು ಕೇಳಿದ್ರೆ ಟ್ವೆಲ್ತ್ ಫೈಲ್ ಈ ಮೂವಿಯ ನಿರ್ದೇಶನಕ್ಕಾಗಿ ಇವರಿಗೆ ಐಎಫ್ ಅವಾರ್ಡ್ ಸಿಕ್ತು ಬೆಸ್ಟ್ ಆಕ್ಟರ್ ಶಾರುಖ್ ಖಾನ್ ಬೆಸ್ಟ್ ಆಕ್ಟ್ರೆಸ್ ರಾಣಿ ಮುಖರ್ಜಿ ಬೆಸ್ಟ್ ಡೈರೆಕ್ಟರ್ ವಿದು ವಿನೋದ್ ಚೋಪ್ರಾ ಫಾರ್ ಟ್ವೆಲ್ತ್ ಫೈಲ್ ಮಿಸ್ ಯೂನಿವರ್ಸ್ ತೌಸಂಡ್ ಟ್ವೆಂಟಿ ಇದರ ವಿಜೇತರು ಯಾರು ಸರಿಯಾದ ಉತ್ತರ ರಿಯಾಜ್ ಸಿಂಗ್ ಆಪ್ಷನ್ ಬಿ ಇಸ್ ದ ರೈಟ್ ಆನ್ಸರ್ ರಿಯಾಜ್ ಸಿಂಗ್ ಇವರು ಗುಜರಾತ್ನವರು ರಿಯಾಸ್ ಸಿಂಗ್ ಗುಜರಾತ್ನವರು ಇದು ನಡೆದಿದ್ದು ರಾಜಸ್ಥಾನದ ಜೈಪುರದಲ್ಲಿ ರಾಜಸ್ಥಾನ್ ರಾಜ್ಯದ ಜೈಪುರದಲ್ಲಿ ಇದು ನಡೀತು ಎರಡ್ ಸಾವಿರದ ಇಪ್ಪತ್ನಾಲ್ಕರ ರೋಮನ್ ಮ್ಯಾಕ್ಸಸೆ ಅವಾರ್ಡ್ ಪುರಸ್ಕೃತ ಹಯಾವು ಮಿಯಾಜಾಕಿ ಇವರು ಯಾವ ದೇಶದವರು ಸರಿಯಾದ ಉತ್ತರ ಇವರು ಜಪಾನ್ ದೇಶದವರು ಆಪ್ಷನ್ ಬಿ ಇಸ್ ದ ರೈಟ್ ಆನ್ಸರ್ ಈ ರೋಮನ್ ಮ್ಯಾಕ್ಸಸೆ ಅವಾರ್ಡ್ ಇದೆಯಲ್ಲ ಇದ್ರ ಬಗ್ಗೆ ಒಂದು ಇಂಟ್ರೆಸ್ಟಿಂಗ್ ಫ್ಯಾಕ್ಟ್ ಇದೆ ರೋಮನ್ ಮ್ಯಾಕ್ಸಸೆ ಅವಾರ್ಡ್ ಸೊ ವಿಶೇಷತೆ ಏನು ಕೇಳಿದ್ರೆ ಈ ರೋಮನ್ ಮ್ಯಾಕ್ಸಸೆ ಅವಾರ್ಡ್ ಇದೆಯಲ್ಲ ಈ ರೋಮನ್ ಮ್ಯಾಕ್ಸಸೆ ಅವಾರ್ಡ್ ಅನ್ನ ಏಷ್ಯಾದ ನೋಬೆಲ್ ಅಂತ ಕರೀತೀವಿ ಏಷ್ಯಾದ ನೊಬೆಲ್ ಅಂತೇಳಿ ಕರೆಯಲಾಗುತ್ತೆ ಆಸ್ಕರ್ ಅವಾರ್ಡ್ ತೌಸಂಡ್ ಟ್ವೆಂಟಿ ಫೈವ್ಗೆ ಭಾರತದ ಯಾವ ಸಿನಿಮಾ ಎಂಟ್ರಿ ಮಾಡ್ತು ಸರಿಯಾದ ಉತ್ತರ ಲಾಪತಾ ಲೇಡಿಸ್ ಆಪ್ಷನ್ ಎಸ್ ದ ರೈಟ್ ಆನ್ಸರ್ ಲಾಪತಾ ಲೇಡಿಸ್ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಸೈಮಾ ಪುರಸ್ಕಾರದಲ್ಲಿ ಉತ್ತಮ ನಟಿ ಪ್ರಶಸ್ತಿ ಪಡೆದವರು ಯಾರು ಸರಿಯಾದ ಉತ್ತರ ಆಪ್ಷನ್ ಎ ಐಶ್ವರ್ಯಾ ರಾಯ್ ಟೂ ಥೌಸಂಡ್ ಟ್ವೆಂಟಿ ಫೋರ್ ಸೈಮಾ ಅವಾರ್ಡ್ಸ್ ಐಶ್ವರ್ಯಾ ರಾಯ್ ಒಲಿಂಪಿಕ್ ಚಿನ್ನ ಪದಕ ವಿಜೇತ ಅರ್ಷದ್ ನದೀಮ್ ಅರ್ಷದ್ ನದೀಮ್ ಪಾಕಿಸ್ತಾನದ ಪಾಕಿಸ್ತಾನದ ಜಾವಲಿನ್ ಪಟು ಇವರು ಇವರಿಗೆ ಯಾವ ಪ್ರಶಸ್ತಿ ನೀಡಲಾಯಿತು ಕೇಳಿದ್ರೆ ಸರಿಯಾದ ಉತ್ತರ ಆಪ್ಷನ್ ಸಿ ಹಿಲಾಲ್ ಇ ಇಮ್ತಿಯಾಜ್ ಎನ್ನುವಂತಹ ಪಾಕಿಸ್ತಾನದ ಹೈಯೆಸ್ಟ್ ಸಿವಿಲಿಯನ್ ಆನರ್ ನೀಡಲಾಯಿತು ಈ ಕೆಳಗಿನ ಯಾರಿಗೆ ಗ್ರ್ಯಾಂಡ್ ಕಲರ್ ಆಫ್ ಆರ್ಡರ್ ಆಫ್ ತಿಮೋರ್ ಅನ್ನುವಂತ ಪ್ರಶಸ್ತಿ ದೊರಕಿತು ಈ ಪ್ರಶ್ನೆಯನ್ನು ನಾವು ಹಿಂದಿನ ವಿಡಿಯೋದಲ್ಲಿ ಕೇಳಿದ್ವಿ ಸೊ ಅದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಎ ದ್ರೌಪದಿ ಮುರ್ಮು ಆಪ್ಷನ್ ಇಸ್ ದ ರೈಟ್ ಆನ್ಸರ್ ಸೊ ಈ ಗ್ರ್ಯಾಂಡ್ ಕಲರ್ ಆಫ್ ಆರ್ಡರ್ ಆಫ್ ತಿಮೋರ್ ಲೆಸ್ ಡೇ ಅವಾರ್ಡ್ ಇದೆಯಲ್ಲ ಇದು ತಿಮೋರ್ ದೇಶದ ತಿಮೋರ್ ದೇಶದ ಸರ್ವೋಚ್ಚ ನಾಗರಿಕ ಪುರಸ್ಕಾರ ಸರ್ವೋಚ್ಚ ನಾಗರಿಕ ಪುರಸ್ಕಾರವಾಗಿದೆ ಹಾಗಾದರೆ ದ್ರೌಪದಿ ಮುರ್ಮು ಅವರಿಗೆ ಈ ಅವಾರ್ಡ್ ಅನ್ನ ಯಾಕೆ ಕೊಟ್ರು ಅಂದ್ರೆ ದ್ರೌಪದಿ ಮುರ್ಮು ಅವರು ಭಾರತದಲ್ಲಿ ಶಿಕ್ಷಣ ಕ್ಷೇತ್ರಕ್ಕೆ ಸಾಮಾಜಿಕ ಕ್ಷೇತ್ರಗಳಿಗೆ ಮತ್ತು ಮಹಿಳೆಯರ ಸ್ಟ್ರೆಂಥನ್ ಮಾಡುವಂತಹ ಮಹಿಳೆಯರನ್ನ ಸಬಲೀಕರಣ ಮಾಡುವಂತಹ ಕ್ಷೇತ್ರದಲ್ಲಿ ಸಬಲೀಕರಣದ ಕ್ಷೇತ್ರದಲ್ಲಿ ದ್ರೌಪದಿ ಮುರ್ಮು ಅವರಿಗೆ ತಿಮೋರ್ ದೇಶದ ಹೈಯೆಸ್ಟ್ ಸಿವಿಲಿಯನ್ ಆನರ್ ಗ್ರ್ಯಾಂಡ್ ಕಲರ್ ಆರ್ಡರ್ ಆಫ್ ತಿಮೋರ್ ಲೆಸ್ ಡೇ ಅವಾರ್ಡ್ ದೊರಕಿತು ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಸಾಲಿನ ಎಂ ಎಸ್ ಸ್ವಾಮಿನಾಥನ್ ಪರ್ಯಾವರಣ ಸಂರಕ್ಷಣಾ ಪುರಸ್ಕಾರ ಯಾರಿಗೆ ದೊರಕಿತು ನೋಡಿ ಸ್ನೇಹಿತರೆ ನಿಮಗೆಲ್ಲ ಗೊತ್ತಿದೆ ಎಂ ಎಸ್ ಸ್ವಾಮಿನಾಥನ್ ಅವರನ್ನ ಭಾರತದ ಹಸಿರು ಕ್ರಾಂತಿಯ ಪಿತಾಮಹ ಅಂತ ಕರೀತಾರೆ ಇವ್ರ ಹೆಸರಲ್ಲಿ ಎಂ ಎಸ್ ಸ್ವಾಮಿನಾಥನ್ ಪರ್ಯಾವರಣ ಸಂರಕ್ಷಣ ಅವಾರ್ಡ್ ಅಂತ ಹೇಳಿ ಸೊ ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಸಾಲಿನಲ್ಲಿ ಈ ಅವಾರ್ಡ್ ದೊರಕಿದ್ದು ಯಾರಿಗೆ ಅಂದ್ರೆ ಸರಿಯಾದ ಉತ್ತರ ಅನಂತ ದರ್ಶನ ಶಂಕರ್ ಅನಂತ ದರ್ಶನ ಶಂಕರ್ ಆಪ್ಷನ್ ಡಿ ಇಸ್ ದ ರೈಟ್ ಆನ್ಸರ್ ವಿಶ್ವ ಅಂತರಿಕ್ಷ ಪುರಸ್ಕಾರ ಎರಡ್ ಸಾವಿರದ ಇಪ್ಪತ್ನಾಲ್ಕು ಕೆಳಗಿನ ಯಾವುದಕ್ಕೆ ದೊರಕಿತು ಸರಿಯಾದ ಉತ್ತರ ಚಂದ್ರಯಾನ ತ್ರೀ ಎನ್ನುವಂತ ಮಿಷನ್ ಭಾರತ ಚಂದ್ರನ ದಕ್ಷಿಣ ಧ್ರುವದ ಮೇಲೆ ಏನು ಒಂದು ಲ್ಯಾಂಡರ್ನ ಲಾಂಚ್ ಮಾಡಿತು ಸೊ ಈ ಚಂದ್ರಯಾನ ತ್ರೀ ಮಿಷನ್ಗೆ ವರ್ಲ್ಡ್ ಸ್ಪೇಸ್ ಅವಾರ್ಡ್ ವಿಶ್ವ ಅಂತರಿಕ್ಷ ಪುರಸ್ಕಾರ ಎರಡ್ ಸಾವಿರದ ಇಪ್ಪತ್ನಾಲ್ಕು ಸಿಕ್ತು ಚಂದ್ರಯಾನ ತ್ರೀ ಬಗ್ಗೆ ತುಂಬಾ ಇಂಪಾರ್ಟೆಂಟ್ ಪ್ರಶ್ನೆಗಳನ್ನ ಅಂಶಗಳನ್ನ ಪದೇ ಪದೇ ಪರೀಕ್ಷೆ ಕೇಳ್ತಿದ್ದಾರೆ ಗಮನಿಸಿ ಚಂದ್ರಯಾನ ಮೂರು ಲಾಂಚ್ ಮಾಡಿದ್ದು ಹದಿನಾಲ್ಕು ಜುಲೈ హనాల్క జులై సూరెక్ట్ చంద్రయన త్రీ లాంచ్ రాకెట్ హల్ వి ఎం త్రీ రాకెట్ ఇది చంద్రయన్ త్రీ లాండి రాకెట్ ఇంకా చంద్రయన త్రీ న ల్యాండర్ హారుండర్ నేమ్ క్రమ్ చంద్రయన్ త్రీ న రోవర్ హరేను ಅಂತ ಕೇಳಿದ್ರೆ ರೋವರ್ ಪ್ರಜ್ಞಾನ್ ಸ್ನೇಹಿತರೆ ಇವಿಷ್ಟು ಪ್ರಮುಖವಾದ ಅಂಶಗಳು ಚಂದ್ರಯಾನ ತ್ರೀ ಬಗ್ಗೆ ರಿಲೇಟೆಡ್ ಆಗಿರುವಂತದ್ದು ಬಹಳ ಮುಖ್ಯವಾಗಿ ಗಮನಿಸಿ ಸೊ ಈ ಚಂದ್ರಯಾನ ತ್ರೀಗೆ ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಸಾಲಿನ ವಿಶ್ವ ಅಂತರಿಕ್ಷ ಪುರಸ್ಕಾರ ಕೂಡ ದೊರಕಿತು ಇತ್ತೀಚೆಗೆ ಪದ್ಮಭೂಷಣ ಪ್ರಶಸ್ತಿ ಪಡೆದ ಯಂಗ್ ಲಿಯು ಯಂಗ್ ಲಿಯು ಕೆಳಗಿನ ಯಾವ ಕಂಪನಿಯ ಅಧ್ಯಕ್ಷರು ಸರಿಯಾದ ಉತ್ತರ ಆಪ್ಷನ್ ಡಿ ಫಾಕ್ಸ್ಕಾನ್ ಕಂಪನಿ ಅಧ್ಯಕ್ಷರು ಈ ಫಾಕ್ಸ್ಕಾನ್ ಕಂಪನಿ ಇದೆಯಲ್ಲ ಇದು ತೈವಾನ್ ದೇಶದ ಕಂಪನಿ ಸೊ ಇದರ ಹೆಡ್ ಕ್ವಾರ್ಟರ್ ಇರುವಂತದ್ದು ತೈವಾನ್ ನಲ್ಲಿ ಮೊದಲ ಕೆ ಸರಸ್ವತಿ ಅಮ್ಮ ಅವಾರ್ಡ್ ಸರಸ್ವತಿ ಅಮ್ಮನಲ್ಲ ಇದು ಗಮನಿಸಿ ಸರಸ್ವತಿ ಅಮ್ಮ ಅವಾರ್ಡ್ ಇದು ಫಸ್ಟ್ ಟೈಮ್ ಕೊಟ್ಟಿರೋದು ಟೂ ತೌಸಂಡ್ ಟ್ವೆಂಟಿ ಫೋರ್ ಅಲ್ಲಿ ಸೊ ಮೊಟ್ಟ ಮೊದಲ ಕೆ ಸರಸ್ವತಿ ಅಮ್ಮ ಅವಾರ್ಡ್ ವಿಜೇತರು ಯಾರು ಸರಿಯಾದ ಉತ್ತರ ಆಪ್ಷನ್ ಡಿ ಪಿ ಗೀತಾ ಗೀತಾ ನ್ಯೂಯಾರ್ಕ್ ಇಂಡಿಯನ್ ಫಿಲಂ ಫೆಸ್ಟಿವಲ್ ನಲ್ಲಿ ಉತ್ತಮ ನಟಿ ಪ್ರಶಸ್ತಿ ಪಡೆದವರು ಯಾರು ನೋಡಿ ನ್ಯೂಯಾರ್ಕ್ ಇಂಡಿಯನ್ ಫಿಲಂ ಫೆಸ್ಟಿವಲ್ ಇದರಲ್ಲಿ ಉತ್ತಮ ನಟಿ ಪ್ರಶಸ್ತಿ ಪಡೆದವರು ತಾನಿಯಾ ಮಲ್ಹೋತ್ರಾ ಆಪ್ಷನ್ ಈಸ್ ದ ರೈಟ್ ಆನ್ಸರ್ ತಾನಿಯಾ ಮಲ್ಹೋತ್ರಾ ಅವರ ಮಿಸ್ಸಸ್ ಎನ್ನುವಂತಹ ಮೂವಿಗೆ ಅದರ ಅಭಿನಯಕ್ಕೆ ಈ ಅವಾರ್ಡ್ ಸಿಕ್ತು ಮಿಸ್ಸಸ್ ಎನ್ನುವಂತಹ ಸಿನಿಮಾದ ಅಭಿನಯಕ್ಕೆ ಸೊ ಈ ಮಿಸಸ್ ಎನ್ನುವಂತಹ ಸಿನಿಮಾವನ್ನ ಡೈರೆಕ್ಟ್ ಮಾಡಿದ್ರು ಆರತಿ ಕಡವ ಆರತಿ ಕಡವ ಇದರ ಡೈರೆಕ್ಟರ್ ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಸಾಲಿನ ಗೋಲ್ಡ್ ಮನ್ ಎನ್ವಿರಾನ್ಮೆಂಟ್ ಪ್ರೈಸ್ ವಿಜೇತರು ಯಾರು ಗೋಲ್ಡ್ ಮನ್ ಎನ್ವಿರಾನ್ಮೆಂಟ್ ಪ್ರೈಸ್ ಇದರ ವಿಜೇತರು ಯಾರು ಸರಿಯಾದ ಉತ್ತರ ಅಲೋಕ ಶುಕ್ಲಾ ಆಪ್ಷನ್ ಬಿ ಇಸ್ ದ ರೈಟ್ ಆನ್ಸರ್ ಸೊ ಇನ್ನೊಂದು ವಿಶೇಷವಾದ ಅಂಶ ಇದೆ ಗೋಲ್ಡ್ ಮನ್ ಎನ್ವಿರಾನ್ಮೆಂಟ್ ಪ್ರೈಸ್ ಗೆ ಸಂಬಂಧಪಟ್ಟಾಗೆ ಏನಂದ್ರೆ ಇದನ್ನ ಗ್ರೀನ್ ನೊಬೆಲ್ ಅವಾರ್ಡ್ ಅಂತ ಕೂಡ ಕರೀತಾರೆ ಗ್ರೀನ್ ನೊಬೆಲ್ ಅವಾರ್ಡ್ ಗಮನಿಸಿ ಯಾವ ಪುರಸ್ಕಾರಕ್ಕೆ ಗ್ರೀನ್ ನೊಬೆಲ್ ಅವಾರ್ಡ್ ಅಂತ ಕೂಡ ಕರೀತಾರೆ ಅಂತ ಕೇಳಿದ್ರೆ ಗೋಲ್ಡ್ ಮನ್ ಎನ್ವಿರಾನ್ಮೆಂಟ್ ಫ್ರೈಸ್ ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಸಾಲ ವೈಟ್ಲಿ ಗೋಲ್ಡ್ ಅವಾರ್ಡ್ ಪುರಸ್ಕೃತ ಪೂರ್ಣಿಮೆ ಪೂರ್ಣಿಮಾ ದೇವಿ ಬರ್ಮನ್ ಇದಾರಲ್ಲ ಇವರು ಯಾವ ರಾಜ್ಯದವರು ನೋಡಿ ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಸಾಲ ವೈಟ್ಲಿ ಗೋಲ್ಡ್ ಅವಾರ್ಡ್ ಯಾರಿಗೆ ಸಿಕ್ತು ಕೇಳಿದ್ರೆ ಪೂರ್ಣಿಮಾ ದೇವಿ ಬರ್ಮನ್ ಅವರಿಗೆ ಸಿಕ್ತು ಗೊತ್ತಿರಲಿ ಸೊ ಇವರು ಯಾವ ರಾಜ್ಯದವರು ಅಂತ ಕೇಳಿದ್ರೆ ಸರಿ ಉತ್ತರ ಆಪ್ಷನ್ ಸಿ ಅಸ್ಸಾಂ ರಾಜ್ಯದವರು ಈ ಪೂರ್ಣಿಮಾ ದೇವಿ ಬರ್ಮನ್ ಇದಾರಲ್ಲ ಇವರಿಗೆ ಇದು ಎರಡನೇ ಸಾರಿ ಈ ವೈಟ್ಲಿ ಗೋಲ್ಡ್ ಮನ್ ಅವಾರ್ಡ್ ಸಿಗುವ ಸಿಗ್ತಾ ಈ ಹಿಂದೆ ಸಾವಿರದ ಹದಿನೇಳರಲ್ಲಿ ಕೂಡ ಫಸ್ಟ್ ಟೈಮ್ ಇವರಿಗೆ ಈ ಅವಾರ್ಡ್ ದೊರಕಿತ್ತು ಕೇನ್ಸ್ ಫಿಲ್ಮ್ ಫೆಸ್ಟಿವಲ್ ನಲ್ಲಿ ಉತ್ತಮ ನಟಿ ಪ್ರಶಸ್ತಿ ಪಡೆದವರು ಯಾರು ಕೇನ್ಸ್ ಫಿಲ್ಮ್ ಫೆಸ್ಟಿವಲ್ ಸರಿಯಾದ ಉತ್ತರ ಅನಸೂಯ ಸೇನ್ ಗುಪ್ತಾ ಆಪ್ಷನ್ ಸಿ ಇಸ್ ದ ರೈಟ್ ಆನ್ಸರ್ ಅನಸೂಯ ಗುಪ್ತಾ ಇದು ವಿಶೇಷವಾಗಿ ಒಂದು ಪ್ರಶ್ನೆ ಇದು ಯಾಕಂದ್ರೆ ಕೇನ್ಸ್ ಫಿಲ್ಮ್ ಫೆಸ್ಟಿವಲ್ ನಲ್ಲಿ ಉತ್ತಮ ನಟಿ ಪ್ರಶಸ್ತಿ ಪಡೆದ ಮೊದಲ ಭಾರತೀಯ ನಟಿ ಇವರು ಮೊದಲ ಭಾರತೀಯ ನಟಿ ಹಾಗಾಗಿ ಇಂಪಾರ್ಟೆಂಟ್ ನೋಟ್ ಮಾಡ್ಕೊಳ್ಳಿ ಹೆಸರು ಅನಸೂಯ ಗುಪ್ತಾ ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಸಾಲಿಗೆ ಎಷ್ಟು ಜನರಿಗೆ ಪದ್ಮ ಅವಾರ್ಡ್ ಅನ್ನ ನೀಡಲಾಯಿತು ಸರಿಯಾದ ಉತ್ತರ ಪದ್ಮ ಅವಾರ್ಡ್ ನೀಡಿದ್ದು ಒಟ್ಟಾರೆ ಎಷ್ಟು ಜನಕ್ಕೆ ಅಂತೇಳಿ ಸರಿಯಾದ ಉತ್ತರ ಆಪ್ಷನ್ ಎ ನೂರ ಮೂವತ್ತೆರಡು ಜನಕ್ಕೆ ಹಾಗಾದ್ರೆ ಇಲ್ಲಿ ಪದ್ಮಶ್ರೀ ಪ್ರಶಸ್ತಿ ಚೆನ್ನಾಗಿ ಸಿಕ್ತು ವಿಶೇಷವಾಗಿ ಪದ್ಮ ವಿಭೂಷಣ ಅವಾರ್ಡ್ ಅನಂತರ ಪದ್ಮಭೂಷಣ ಅನಂತರ ಪದ್ಮಶ್ರೀ ನಾನು ಇದನ್ನ ಯಾಕೆ ಈ ಸೀರಿಯಲ್ ಬರ್ದೆ ಅಂತ ಕೇಳಿದ್ರೆ ಈ ಪದ್ಮ ವಿಭೂಷಣ್ ಇದೆಯಲ್ಲ ಇದು ಭಾರತ ರತ್ನದ ನಂತರ ಭಾರತ ರತ್ನ ಇದೆಯಲ್ಲ ಭಾರತ ರತ್ನವನ್ನ ಭಾರತದ ಹೈಯೆಸ್ಟ್ ಸಿವಿಲಿಯನ್ ಆನರ್ ಅಂತೀವಿ ಸರ್ವೋಚ್ಚ ನಾಗರಿಕ ಪುರಸ್ಕಾರ ಅಂತೀವಿ ಭಾರತ ರತ್ನದ ನಂತರ ಸೆಕೆಂಡ್ ಪ್ಲೇಸ್ ಅಲ್ಲಿ ಇರುವಂತದ್ದು ಪದ್ಮ ವಿಭೂಷಣ ಪದ್ಮಭೂಷಣ್ ಅನಂತರ ಪದ್ಮಶ್ರೀ ಈ ಒಂದು ಸೀರಿಯಲ್ ನಿಮ್ಗೆ ನೆನಪಿರ್ಲಿ ಅಂತೇಳಿ ಈ ರೀತಿ ಬರ್ದಿದ್ದು ಹಾಗಾದ್ರೆ ಈ ನೂರ ಮೂವತ್ತೆರಡು ಜನರಲ್ಲಿ ಪದ್ಮ ವಿಭೂಷಣ್ ಅವಾರ್ಡ್ ಎಷ್ಟು ಜನಕ್ಕೆ ಸಿಕ್ತು ಅಂತ ಕೇಳಿದ್ರೆ ಸರಿಯಾದ ಉತ್ತರ ಐದು ಜನಕ್ಕೆ ಹಾಗಾದ್ರೆ ಪದ್ಮಭೂಷಣ್ ಎಷ್ಟು ಜನಕ್ಕೆ ಸಿಕ್ತು ಕೇಳಿದ್ರೆ ಹದಿನೇಳು ಜನಕ್ಕೆ ಮತ್ತು ಪದ್ಮ ಪ್ರಶಸ್ತಿ ಒಟ್ಟಾರೆ ನೂರ ಹತ್ತು ಜನಕ್ಕೆ ಸಿಕ್ತು ಒಟ್ಟಾರೆ ಟೋಟಲಿ 132 ಜನರಿಗೆ ಸಿಕ್ಕಿದ್ದು ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಸಣ್ಣ ಚಮೇಲಿ ದೇವಿ ಜೈನ್ ಅವಾರ್ಡ್ ವಿಜೇತರು ಯಾರು ಚಮೇಲಿ ದೇವಿ ಜೈನ್ ಅವಾರ್ಡ್ ವಿಜೇತರು ಯಾರು ಸರಿಯಾದ ಉತ್ತರ ಆಪ್ಷನ್ ಎ ಆಪ್ಷನ್ ಡಿ ಎ ಮತ್ತು ಬಿ ಇಬ್ಬರು ಗ್ರೀಷ್ಮಾ ಕುತಾರ್ ಮತ್ತು ಋತ್ವಿಕ್ ಚೋಪ್ರಾ ಶಿಕ್ಷಣಕ್ಕೆ ನೀಡಿದ ಅದ್ವಿತೀಯ ಸಾಧನೆಗಾಗಿ ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಸನ್ನ ಗ್ಲೋಬಲ್ ಎಕ್ಸಲೆನ್ಸ್ ಅವಾರ್ಡ್ ಗ್ಲೋಬಲ್ ಎಕ್ಸಲೆನ್ಸ್ ಅವಾರ್ಡ್ ಪಡೆದವರು ಯಾರು ಸರಿಯಾದ ಉತ್ತರ ಚಂದ್ರಕಾಂತ್ ಸತೀಜ ಚಂದ್ರಕಾಂತ್ ಸತೀಜ ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಸಣ್ಣ ಅಬಲ್ ಪುರಸ್ಕಾರ ವೆರಿ ವೆರಿ ಇಂಪಾರ್ಟೆಂಟ್ ಕ್ವಶನ್ ಅಬೆಲ್ ಅವಾರ್ಡ್ ಟೂ ತೌಸಂಡ್ ಟ್ವೆಂಟಿ ಫೋರ್ ಇದರ ವಿಜೇತರು ಯಾರು ಸರಿಯಾದ ಉತ್ತರ ಮಿಶೆಲ್ ತಲಾ ಗ್ರಾಂಡ್ ಸೊ ಈ ಅಬೆಲ್ ಅವಾರ್ಡ್ ಅನ್ನ ಗಣಿತ ಕ್ಷೇತ್ರಕ್ಕೆ ನೀಡಲಾಗುತ್ತೆ ಗಣಿತ ಕ್ಷೇತ್ರದಲ್ಲಿ ಮಾಡಲಾದ ಅದ್ವಿತೀಯ ಸಾಧನೆಗೆ ಅಬೆಲ್ ಅವಾರ್ಡ್ ನೀಡಲಾಗುತ್ತೆ ಟೂ ತೌಸಂಡ್ ಟ್ವೆಂಟಿ ಫೋರ್ ಅಲ್ಲಿ ಮಿಶೆಲ್ ತಲಾಗ್ರಾಂಡ್ ಇದನ್ನ ಪಡೆದುಕೊಂಡ್ರು ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಸಾಲಿನಲ್ಲಿ ಶಶಿ ತರೂರ್ ಅವರಿಗೆ ಯಾವ ದೇಶದ ಅತ್ಯುನ್ನತ ನಾಗರಿಕ ಪುರಸ್ಕಾರ ದೊರಕಿತು ಸರಿಯಾದ ಉತ್ತರ ಫ್ರಾನ್ಸ್ ದೇಶದ್ದು ಆಪ್ಷನ್ ಇಸ್ ದ ರೈಟ್ ಸಾವಿರದ ಇಪ್ಪತ್ನಾಲ್ಕನೇ ಸಾಲಿನ ಆರ್ಯಭಟ್ಟ ಅವಾರ್ಡ್ ವೆರಿ ವೆರಿ ಇಂಪಾರ್ಟೆಂಟ್ ಕ್ವಶನ್ ನೋಟ್ ಮಾಡ್ಕೊಳ್ಳಿ ಆರ್ಯಭಟ್ಟ ಅವಾರ್ಡ್ ವಿಜೇತರು ಯಾರು ಸರಿಯಾದ ಉತ್ತರ ಪಾವಲೂರಿ ಸುಬ್ಬಾರಾವ್ ಆಪ್ಷನ್ ಬಿ ಇಸ್ ದ ರೈಟ್ ಆನ್ಸರ್ ಪಾವಲೂರಿ ಸುಬ್ಬಾರಾವ್ ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಸಾಲಿನ ಫುಲಿಟ್ಜರ್ ಪ್ರೈಸ್ ವೆರಿ ವೆರಿ ಇಂಪಾರ್ಟೆಂಟ್ ಕ್ವಶನ್ ಫುಲಿಟ್ಜರ್ ಪ್ರೈಸ್ ಇದರ ವಿಜೇತರು ಯಾರು ಸರಿಯಾದ ಉತ್ತರ ಹೆನಾ ಹೆನಾ ಡ್ರೈಯರ್ ಹೆನಾ ಡ್ರೈಯರ್ ಅವರು ಇದರ ವಿಜೇತರು ಇವರಿಗೆ ಈ ಒಂದು ಪ್ರಶಸ್ತಿ ಜರ್ನಲಿಸಂ ಕ್ಯಾಟಗರಿಯಲ್ಲಿ ಸಿಕ್ತು ಪತ್ರಿಕೋದ್ಯಮ ವಿಭಾಗದಲ್ಲಿ ಈ ಪುಲಿಟ್ಜರ್ ಪ್ರೈಸ್ ಸಿಕ್ಕಿರುವಂತದ್ದು ಇವರಿಗೆ ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಸಾಲಿನ ಮಿಸ್ ವರ್ಲ್ಡ್ ವಿಜೇತೆ ಕ್ರಿಸ್ಟಿನಾ ಪಿಸ್ಟಿಕೋವ ಇದಾರಲ್ಲ ಇವರು ಯಾವ ದೇಶದವರು ಕ್ರಿಶ್ಚಿನಾ ಪಿಸ್ತಕೋವಾ ಸೊ ಇವರು ಜೆಕ್ ನವರು ಇಂಪಾರ್ಟೆಂಟ್ ಕ್ವಶನ್ ಆಪ್ಷನ್ ಈಸ್ ದ ರೈಟ್ ಆನ್ಸರ್ ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಸನ್ನ ಮಹಾರಾಷ್ಟ್ರ ಭೂಷಣ್ ಅವಾರ್ಡ್ ವಿಜೇತರು ಯಾರು ಮಹಾರಾಷ್ಟ್ರ ಭೂಷಣ್ ಅವಾರ್ಡ್ ವಿಜೇತರು ಪ್ರದೀಪ್ ಮಹಾಜನ್ ಆಪ್ಷನ್ ಈಸ್ ದ ರೈಟ್ ಆನ್ಸರ್ ಆಕ್ಚುಲಿ ಪ್ರದೀಪ್ ಮಹಾಜನ್ ಅವರಿಗೆ ರೀಜನರೇಟಿವ್ ಮೆಡಿಸಿನ್ ಕ್ಷೇತ್ರದಲ್ಲಿ ರೀಜನರೇಟಿವ್ ಮೆಡಿಸಿನ್ ಕ್ಷೇತ್ರದಲ್ಲಿನ ಸಾಧನೆಗೆ ఈ మహారాష్ట్ర భూషణ్ ఇర ప్రైజ్ విజేతరు ఆప్షన్ డి అమితాబ్ ఘోష్ అమతాభ్ ఘోష్ మిస్ వర్ల్డ్ హ్యుమనిటేరియన్యన్ విజేతరు సరియదు ఉత్తర ఆప్షన్ ఏ నీతా అంబాన్ ఆన్సర్ నీతా అంబా ಎರಡ್ ಸಾವಿರದ ಇಪ್ಪತ್ತ್ ಮೂರರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿಯೊಂದಿಗೆ ಎಷ್ಟು ಲೇಖಕರನ್ನ ಗೌರವಿಸಲಾಯಿತು ಸರಿಯಾದ ಉತ್ತರ ಇಪ್ಪತ್ನಾಲ್ಕು ಲೇಖಕರನ್ನ ಗೌರವಿಸಲಾಯಿತು ಸಾಹಿತ್ಯ ಅಕಾಡೆಮಿ ಅವಾರ್ಡ್ ಅನ್ನು ಕೊಟ್ಟು ಇದರಲ್ಲಿ ಬಹಳ ಮುಖ್ಯವಾಗಿ ಪ್ರಶ್ನೆ ಕೇಳುವಂಥದ್ದು ಯಾವ ಕೃತಿಗೆ ಒಂದು ಈ ಅವಾರ್ಡ್ ಎರಡ್ ಸಾವಿರದ ಇಪ್ಪತ್ತ್ ಮೂರರ ಸಾಲ ಸಾಹಿತ್ಯ ಅಕಾಡೆಮಿ ಅವಾರ್ಡ್ ಆಯಿತು ಅಂತ ಕೇಳಿದ್ರೆ ಕೃತಿ ಹೆಸರು ನೆನಪಿರ್ಲಿ ಪೆ ಮುಜೆ ಪೆಹಚಾನು ಮುಜೆ ಪೆಹಚಾನು ಇದು ಹಿಂದಿ ಭಾಷೆಯ ಕೃತಿ ಸೊ ಯಾವ ಹಿಂದಿ ಭಾಷೆಯ ಕೃತಿ ಕೇಳಿದ್ರೆ ಮುಜೆ ಪೆಚಾನ್ ಅಂತ ನೆನಪಿರ್ಲಿ ಸೊ ಇದನ್ನ ಬರೆದಿದ್ವಿ ಯಾರು ಕೇಳಿದ್ರೆ ಸಂಜೀವ್ ಇತ್ತೀಚೆಗೆ ಪಿ ವಿ ನರಸಿಂಹರಾವ್ ಮೆಮೋರಿಯಲ್ ಅವಾರ್ಡ್ ಯಾರಿಗೆ ದೊರೆಯಿತು ಸರಿಯಾದ ಉತ್ತರ ರತನ್ ಟಾಟಾ ಆಪ್ಷನ್ ದ ರೈಟ್ ಆನ್ಸರ್ ರತನ್ ಟಾಟಾ ಇನ್ನೊಂದು ಸ್ನೇಹಿತರೆ ರತನ್ ಟಾಟಾ ಇತ್ತೀಚೆಗೆ ನಿಧನ ಹೊಂದಿದ್ರು ಆಗ ಟಾಟಾ ಸಂಸ್ಥೆಯ ಸಂಪೂರ್ಣ ಜವಾಬ್ದಾರಿ ಸಂಪೂರ್ಣ ಅಧಿಕಾರ ಯಾರಿಗೆ ಹಸ್ತಾಂತರ ಆಯ್ತು ಅಂತ ಕೇಳಿದ್ರೆ ತುಂಬಾ ಸರಿ ಕೇಳಿದ್ದಾರೆ ಈ ಪ್ರಶ್ನೆಯನ್ನ ನೊವೆಲ್ ಟಾಟಾ ನೊವೆಲ್ ಟಾಟಾ ಟಾಟಾ ಸಂಸ್ಥೆಯ ಉತ್ತರಾಧಿಕಾರಿಯವರು ನೆನಪಿರ್ಲಿ ಪ್ರಭು ವರ್ಮಾ ಇವರು ಇವರ ಯಾವ ಮಲಯಾಳಂ ಕೃತಿಗೆ ಎರಡ್ ಸಾವಿರದ ಇಪ್ಪತ್ಮೂರನೇ ಸಾಲಿನ ಸರಸ್ವತಿ ಸಮ್ಮಾನ್ ನೋಡಿ ಆಗ ಹೇಳಿದ್ ನಾವು ಕೆ ಸರಸ್ವತಿ ಅಮ್ಮ ಪ್ರಶಸ್ತಿ ಪಿ ಗೀತಾ ಅವರಿಗೆ ಸಿಕ್ಕಿದ್ದು ಇದು ಸರಸ್ವತಿ ಸಮ್ಮಾನ್ ಫಾರ್ ಟೂ ತೌಸಂಡ್ ಟ್ವೆಂಟಿ ತ್ರೀ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಕೊಟ್ಟರು ಎರಡ್ ಸಾವಿರದ ಇಪ್ಪತ್ತ್ ಮೂರನೇ ಸೊ ಈ ಪ್ರಶಸ್ತಿ ವಿಜೇತರು ಯಾರು ಕೇಳಿದ್ರೆ ಸರಿಯಾದ ಉತ್ತರ ಸರಿಯಾದ ಉತ್ತರ ಪ್ರಭುವರ್ಮ ಯಾವ ಕೃತಿಗೆ ಕೇಳಿದ್ರೆ ರೌದ್ರ ಸಾತ್ವಿಕಂ ಎನ್ನುವಂತಹ ಮಲಯಾಳಂ ಕೃತಿ ಇದು ಸೊ ಮಲಯಾಳಂ ಕೃತಿಗೆ ಎರಡ್ ಸಾವಿರದ ಇಪ್ಪತ್ ಮೂರನೇ ಸಲ ದೇವಿ ಶಂಕರ್ ಅವಸ್ಥಿ ಸಮ್ಮಾನ್ ಅವಾರ್ಡ್ ಯಾರಿಗೆ ಸಿಕ್ತು ದೇವಿ ಶಂಕರ್ ಅವಸ್ಥಿ ಸಮ್ಮಾನ್ ಅವಾರ್ಡ್ ಸರಿಯಾದ ಉತ್ತರ ನಿಶಾಂತ್ ಆಪ್ಷನ್ ಈಸ್ ದ ರೈಟ್ ಆನ್ಸರ್ ನಿಶಾಂತ್ ಅವರ कविता पतक्क आलोचना एवं पुस्तक के यह अवार्ड सिप्त पतक्क आलोचना कविता पतक्क आलोचना टाइम्स पावर आइकन 2024 प्रशस्ति विजेता रो यारो सही उत्तर विजय जैन ऑप्शन सी इज द आंसर विजय जैन महा गौरव 2024 का विजेता रो यारो महा गौरव उत्तर ऑप्शन सी निखिल वागा निखिल वागा లక్ష్మీ నారాయణ ఇంటర్న్యాషనల్వార్డ్ సిక్తు టువెంట ఫోర్ లక్ష్మీ నారాయణ ఇంటర్న్యాషనల్ సరియద పవలూరి సారి ప్యార్యాలర్మ కే నంబి విజేతరు నంబి ఉత్తర ఎస్ సోమనాథ్ ఈవార్డ్ సిక్తు ఎస్ సోమనాథన్ ఇస్రోద ప్రస్తుత అధ్యక్ష ಪ್ರಸ್ತುತ ಅಧ್ಯಕ್ಷರಾಗಿದ್ದಾರೆ ಲತಾ ದೀನನಾಥ್ ಮಂಗೇಶ್ಕರ್ ಅವಾರ್ಡ್ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇದರ ವಿಜೇತರು ಯಾರು ಸರಿಯಾದ ಉತ್ತರ ಎ ಮತ್ತು ಬಿ ಇಬ್ಬರು ರಣದೀಪ್ ಹುಡ್ಡಾ ಮತ್ತು ಅಮಿತಾಬ್ ಬಚ್ಚನ್ ಸ್ನೇಹಿತರೆ ಈ ಸೆಷನ್ ಕೊನೆಯ ಪ್ರಶ್ನೆ ಇರೀತಿದೆ ಉಸ್ತಾದ್ ಬಿಸ್ಮಿಲ್ಲಾ ಖಾನ್ ಯುವ ಪುರಸ್ಕಾರ ವಿಜೇತರು ಯಾರು ಉಸ್ತಾದ್ ಬಿಸ್ಮಿಲ್ಲಾ ಖಾನ್ ಯುವ ಪುರಸ್ಕಾರ ಆಪ್ಷನ್ಸ್ ಇರೀತಿದೆ ಅಶೋಕ ಸರಫ್ ರಾಜೀವ್ ವರ್ಮಾ ಬಾಂಬೆ ಜಯಶ್ರೀ ಬೇಲೂರು ರಘುನಂದನ್ ಸರಿಯಾದ ಉತ್ತರವನ್ನ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ ಮತ್ತು ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಇವತ್ತಿನ ಸೆಷನ್ ಕಂಪ್ಲೀಟ್ ಮಾಡ್ತಾ ಇದ್ವಿ ಜೈ ಹಿಂದ್